ಆದ್ರೆ ಈಗ ಒಂದು ಸಂದರ್ಭಕ್ಕೆ ಅಂದ್ರೆ ಕೋರ್ಟ್ ಹೋಗಿ ಬಂದಿರೋಂಥದ್ದು ಮೇಡಮ್.
ಯಾವ ಸಂದರ್ಭ?
ಮೇಡಮ್, ಈ ಕಡೆ.
ಏನಾಯ್ತು?
ಮೇಡಮ್, ಈ ಕಡೆ.
ಅಲ್ಲಿ ನನಗಪ್ಪ ಮೋಸ ಆಗಿರೋದು.
ಮೇಡಮ್, ಈ ಕಡೆ.
ನಾನ್ ಫೈಟ್ ಮಾಡದಿದ್ರೆ ನನಗೋಸ್ಕರ ಯಾರು ಫೈಟ್ ಮಾಡ್ತಾರೆ?
ಮೇಡಮ್, ಈ ಕಡೆ ಮೇಡಮ್. ಮೇಡಮ್, ಏನಾಯ್ತು ಅಂತ?
ಸೊ ಇಷ್ಟೇಪಾ ನಾನು ಹೇಳಕ್ ಇಷ್ಟಪಡ್ತೀನಿ, because see, the matter is sub judice.
ಮೇಡಮ್, ಈ ಕಡೆ.
ನಾನು ಅದ್ರ ಬಗ್ಗೆ ಜಾಸ್ತಿ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ. ನಮ್ದೊಂದು ಅಗ್ರಿಮೆಂಟ್ ಇತ್ತು. ಆ ಅಗ್ರಿಮೆಂಟ್ ಪ್ರಕಾರ ಅವರು ನಡ್ಸ್ಕೊಳ್ಳಿಲ್ಲ. ಓಕೆ, ಅದನ್ನ ಅವರು ಒಪ್ಕೊಂಡು ಕೂಡ ಇದ್ದಾರೆ. ನಿತಿನ್ ಅವರು ನನ್ನ ಜೊತೆ DM ಆಗಲಿ ಅಥವಾ ನನ್ನ ಸ್ಟಾಫ್ ಅವ್ರ ಜೊತೆ ಕೂಡ ಅವರು ಒಪ್ಕೊಂಡಿದ್ದಾರೆ, ನಾವು ಯೂಸ್ ಮಾಡಲ್ಲ ಅಂತ ಫುಟೇಜ್ನ. ಆದರೂ ಕೂಡ ನನಗೆ I was quite shocked. 10 ದಿನ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಅವರು ಟ್ರೇಲರ್ ರಿಲೀಸ್ ಮಾಡಿದ್ರು. ಅದರಲ್ಲಿ they had used my portion, which is absolutely wrong. ಆ ಪ್ರಿಲಿಮಿನರಿ ವ್ಯೂನಲ್ಲಿ ಕೋರ್ಟ್ ಅವರೇ ಹೇಳಿದ್ದಾರೆ that breach of contract ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಆ್ಯಂಡ್ ಹಾಗಾಗಿ ಅವರು 50 ಲಕ್ಷ ಡೆಪಾಸಿಟ್ ಮಾಡೋಕ್ಕೆ ಹೇಳಿದ್ರು ಕೋರ್ಟ್ ಅವರು. So it has been done. ಈಗ ಏನು ಪ್ರೊಸೀಜರ್ಸ್ ನಡಿಬೇಕು ಅಂದರೆ ಕ್ರಾಸ್ ಎಕ್ಸಾಮಿನೇಷನು, ನಾವು ಎವಿಡೆನ್ಸ್ ಕೊಡೋದು, ಸಬ್ಮಿಟ್ ಮಾಡೋದು, ಅದೆಲ್ಲ ಆಗ್ತಾ ಇದೆ. I truly hope that ನನಗೆ ಜಸ್ಟಿಸ್ ಸಿಗತ್ತೆ ಆ್ಯಂಡ್ ಈ ಥರ ಯಾರಿಗೂ ಆಗಬಾರ್ದು ಅಂತ I just ನಾನು ಅಕಸ್ಮಾತ್ as a star that I am.